ಉತ್ತರ ಪ್ರದೇಶದಂತೂ ಅದು ಅತ್ಯಾಚಾರ ಪ್ರದೇಶ ಆಗಿದೆ. ಅದು ಉತ್ತರ ಪ್ರದೇಶ ಅಲ್ಲ, ಅದು ಅತ್ಯಾಚಾರ ಪ್ರದೇಶ. ಯಾರು ಸಾಯ್ತಾರೆ ಆ ಸತ್ತವರ ಹೆಣಗಳ ಮೇಲೆ ರಾಜಕೀಯದ ಫಸಲನ್ನು ತೆಗೆಯೋದು ಬಿ ಜೆ ಪಿಯವರ ಕಸುಬದು. ಮಣಿಪುರದಲ್ಲಿ ಎಷ್ಟು ಹೆಣ್ಣು ಮಕ್ಕಳನ್ನು ಹಿಂಸಾತ್ಮಕವಾಗಿ ಕೊಂದಾಕಿದ್ದಾರೆ, ಬೆತ್ತಲೆ ಮಾಡಿದ್ದಾರೆ, ಅದ್ರ ಬಗ್ಗೆ ಯಾಕೆ ಬಿ ಜೆ ಪಿಯವರು ಮಾತಾಡೋದಿಲ್ಲ? ಈ ಸಂಘ ಪರಿವಾರದವರು ಇತ್ತೀಚೆಗೆ ಒಬ್ಬ ಗುತ್ತಿಗೆದಾರ ಸಚಿನ್ ಪಾಂಚಾಳನ್ನವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರೊಂದು ಡೆತ್ ನೋಟ್ ಕೂಡ ಬರೆದಿಟ್ಟಿದ್ದಾರೆ ಅವರು. ಆ ಡೆತ್ ನೋಟನ್ನು ನಾವು ನೋಡಿದ್ವಿ. ಅದರಲ್ಲಿ ಅವರು ಏನು ಹೆಸರಿಸಿದ್ದಾರೆ, ಅದರಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಹೆಸರು ಇಲ್ಲ. ಆದರೆ ಕೆಲವು ಸಂದರ್ಭಗಳಲ್ಲಿ ಕೆಲವು ಹೆಸರುಗಳನ್ನು ಹೆಸರಿಸ್ತಾರೆ. ಅದು ಅದು ಸಹಜ ಕೂಡ. ಒಬ್ಬ ರಾಜಕಾರಣಿ ಆದಮೇಲೆ ಅಥವಾ ಒಬ್ಬ ಸಚಿವರು ಅಂದಮೇಲೆ ಅವ್ರ ಹತ್ರ ಸಾವಿರಾರು ಜನ ಬರ್ತಾರೆ, ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳೋಕೆ ಬರ್ತಾರೆ ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ ಬರುವಂಥದ್ದು ಸಹಜ ಅವರು. ಅದರಿಂದ ಅದರಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಪಾತ್ರ ಇದೆ, ಪ್ರಿಯಾಂಕ್ ಖರ್ಗೆ ಅವರಿಗೆ ಸೇರಿದ ವ್ಯಕ್ತಿನೇ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅಂತ ಹೇಳಿ ಇವತ್ತು ಖರ್ಗೆ ಅವರನ್ನು, ಪ್ರಿಯಾಂಕ್ ಖರ್ಗೆ ಅವರನ್ನು ಗುರಿ ಮಾಡಿಕೊಳ್ಳುವ ಮೂಲಕ ಅವರ ರಾಜೀನಾಮೆಗೆ ಒತ್ತಾಯಿಸ್ತಾ ಇದ್ದಾರೆ. ನಾವು ಇದನ್ನು ಖಂಡಿಸ್ತೀವಿ. ನಾವು ಹೇಳುವಂಥದ್ದು ಬಿ ಜೆ ಪಿಯವರಿಗೆ ಇನ್ನೂ ಬೇರೆ ಬೇರೆ ಕೆಲಸಗಳಿದ್ದಾವೆ. ಅವ್ರು ಮಾಡಬೇಕಾದಂಥ ಪ್ರತಿಪಕ್ಷವಾಗಿ ಸರ್ಕಾರ ಅದು ಸರಿದಾರಿಯಲ್ಲಿ ಹೋಗದೇ ಇರುವಾಗ ಅಥವಾ ಅದನ್ನು ಒಂದು ಪ್ರಜಾಸತ್ತಾತ್ಮಕವಾಗಿ ಅದನ್ನು ಸರಿದಾರಿಗೆ ತರುವಂಥದ್ದು ಪ್ರತಿಪಕ್ಷಗಳ ಒಂದು ಕರ್ತವ್ಯ. ಅದನ್ನು ಬಿಟ್ಟು ಕೇವಲ ಸಾಯೋದನ್ನೇ ಕಾಯ್ಕೊಂಡು ಯಾರು ಸಾಯ್ತಾರೆ ಆ ಸತ್ತವರ ಹೆಣಗಳ ಮೇಲೆ ರಾಜಕೀಯದ ಫಸಲನ್ನು ತೆಗೆಯೋದು ಬಿ ಜೆ ಪಿಯವರ ಕಸುಬದು. ಅದನ್ನು ಅವರು ತುಂಬ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಧರ್ಮದ ಹೆಸರಿನಲ್ಲಿ ದಳ್ಳುರಿ ಹಾಕೋದು, ಬೆಂಕಿ ಹಚ್ಚೋದು, ಆ ಮೂಲಕ ಯಾರೋ ಒಬ್ಬ ಸತ್ತರೆ ಅದನ್ನು ಹಿಂದೂ ಸತ್ತ ಅಂತೇಳಿ ಬಿಂಬಿಸೋದು, ಇದೆಲ್ಲವೂ ಮಾಡುವಂಥದ್ದು ಅವರ ನಿತ್ಯದ ಕಾಯಕ ಅದು. ಅದರಿಂದ ಅವರ ಮುಖ್ಯ ಗುರಿ ಇರೋದು ಪ್ರಿಯಾಂಕ್ ಖರ್ಗೆ ಅಲ್ಲ. ಅವರ ಮುಖ್ಯ ಗುರಿ ಇರುವಂಥದ್ದು ಇವತ್ತು ಯಾರು ಈ ರಾಷ್ಟ್ರದ ಒಂದು ರಾಜಕೀಯ ಪಕ್ಷವಾಗಿರುವಂಥ ಕಾಂಗ್ರೆಸ್ಸಿನ ರಾಷ್ಟ್ರಾಧ್ಯಕ್ಷರಾಗಿರುವಂತಹ ಖರ್ಗೆ ಅವರನ್ನು, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಗುರಿ ಮಾಡ್ಕೊಂಡು ಮಾಡ್ತಾ ಇರುವಂತಹ ಸಂಚಿದು. ಯಾಕಂದರೆ ಇವತ್ತು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪಾರ್ಲಿಮೆಂಟ್ನಲ್ಲಿ, ರಾಜ್ಯಸಭೆಯಲ್ಲಿ ಆಗಿರ್ಬೋದು, ಅವರು ಅತ್ಯಂತ ಸಮರ್ಥವಾಗಿ ಈ ಸಂಘ ಪರಿವಾರವನ್ನು ಸಂಪೂರ್ಣವಾಗಿ ಅವರು ವಿರೋಧಿಸ್ಕೊಂಡು ಬರ್ತಾ ಇದ್ದಾರೆ. ಅದು ತಾತ್ವಿಕವಾಗಿ ಅತ್ಯಂತ ಬದ್ಧತೆಯಿಂದ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ತಾತ್ವಿಕವಾಗಿ ಮತ್ತು ಬದ್ಧತೆಯನ್ನು ಎದುರಿಸಲಾರದಂಥ ಈ ಏಡಿಗಳು, ಈ ಬಿ ಜೆ ಪಿಯವರು, ಈ ಸಂಘ ಪರಿವಾರದವರು, ಇದು ಮೋದಿಯವರ ಪ್ರಾಜೆಕ್ಟ್. ಇದು ಮೋದಿ ಮತ್ತು ಶಾ ಏನಿದ್ದಾರೆ ಅವರ ಪ್ರಾಜೆಕ್ಟನ್ನು ಇಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಈ ಲೋಕಲ್ ಬಿ ಜೆ ಪಿಯವರು ಮಾಡ್ತಾ ಇರುವಂತಹ ಅವಿವೇಕದ ಕೆಲಸ ಇದು. ಸೊ ಹಾಗಾಗಿ ನಾವು ಹೇಳುವಂಥದ್ದು ಈ ಥರದ ಪ್ರಕರಣಗಳಾದಾಗ ಅದನ್ನು ನಿಭಾಯಿಸೋದಕ್ಕೆ ಸರ್ಕಾರದ ಮೇಲೆ ಒತ್ತಡ ತರೋದು ಬೇಕು. ಮತ್ತು ಈಗಾಗಲೇ ಸರ್ಕಾರ ಅದನ್ನು ಸಿ ಐ ಡಿಗೆ ವಹಿಸಿದೆ. ಸೊ ಸಿ ಐ ಡಿಗೆ ವಹಿಸಿರೋವಾಗ ಸಿ ಐ ಡಿಯಿಂದ ಸತ್ಯಾಂಶ ಹೊರಗಡೆ ಬರಲಿ. ಆ ಸತ್ಯಾಂಶ ಹೊರಗಡೆ ಬಂದಾಗ ಅದರಲ್ಲಿ ಯಾರು ನಿಜವಾದ ಅಪರ ಆರೋಪಿ ಆರೋ ಅಪರಾಧಿಗಳು ಅನ್ನೋದು ಗೊತ್ತಾಗತ್ತೆ. ಅದನ್ನು ಬಿಟ್ಟು ಇವರು ಈ ದೇ ರಾಜ್ಯದಲ್ಲಿ ಎಷ್ಟೋ ಸಮಸ್ಯೆಗಳಿದ್ದಾವೆ, ದೇಶದಲ್ಲಿ ಎಷ್ಟೋ ಸಮಸ್ಯೆಗಳಿದೆ, ಅದನ್ನು ಮಾಡಲಿ ಅವರು. ಇವತ್ತು ಮೋದಿ ಮಣಿಪುರ್ಗೆ ಹೋಗಿಲ್ಲಪ್ಪ, ಮಣಿಪುರದಲ್ಲಿ ಎಷ್ಟು ಹೆಣ್ಣು ಮಕ್ಕಳನ್ನು ಹಿಂಸಾತ್ಮಕವಾಗಿ ಕೊಂದಾಕಿದ್ದಾರೆ, ಬೆತ್ತಲೆ ಮಾಡಿದ್ದಾರೆ, ಅದ್ರ ಬಗ್ಗೆ ಯಾಕೆ ಬಿ ಜೆ ಪಿಯವ್ರು ಮಾತಾಡೋದಿಲ್ಲ? ಅಥವಾ ದಲಿತರ ಮೇಲೆ ದಿನನಿತ್ಯ ದೌರ್ಜನ್ಯಗಳಾಗ್ತದೆ. ಉತ್ತರ ಪ್ರದೇಶದ ಅಂತೂ ಅದು ಅತ್ಯಾಚಾರ ಪ್ರದೇಶ ಆಗಿದೆ, ಅದು ಉತ್ತರ ಪ್ರದೇಶ ಅಲ್ಲ, ಅದು ಅತ್ಯಾಚಾರ ಪ್ರದೇಶ. ದಿನನಿತ್ಯ ಅಲ್ಲಿ ದಲಿತರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ, ಬಡವರ ಮೇಲೆ, ದಮನಿತರ ಮೇಲೆ ಹತ್ಯಾಕಾಂಡಗಳು, ಅತ್ಯಾಚಾರಗಳಾಗ್ತಾ ಇದಾವೆ. ಅದ್ರ ಮಾತ್ ಅದ್ರ ಬಗ್ಗೆ ಮಾತಾಡೋದಕ್ಕೆ ಯಾವ ನೈತಿಕತೆ ಇಲ್ಲ ಈ ಬಿ ಜೆ ಪಿಯವರಿಗೆ. ಅನಾವಶ್ಯಕವಾದ ವಿಚಾರಗಳನ್ನು ತೆಗೆದುಕೊಳ್ಳೋದು, ಅದರ ಮೇಲೆ ಪ್ರತಿಭಟನೆಗಳು ಮಾಡೋದು, ನಾವು ಪ್ರಿಯಾಂಕ್ ಖರ್ಗೆ ಮನೆ ಮುತ್ತಿಗೆ ಹಾಕ್ತೀವಿ ಅನ್ನೋದು, ನಾವೇನು ಕೈ ಕಟ್ಕೊಂಡು ಕೂತ್ಕೊಂಡಿರ್ತೀವ ಈ ರಾಜ್ಯದ ಜನತೆ? ತಳ ಸಮುದಾಯಗಳಿಗೂ ನಾವು ಬೀದಿಯಲ್ಲೇ ಹುಟ್ಟಿ ಬೀದಿಯಲ್ಲೇ ಬೆಳೆದು ಬೀದಿ ಹೋರಾಟಗಳನ್ನು ಕಟ್ಟುವಂಥವ್ರು. ಇವ್ರಿಗೆ ಹೋರಾಟ ಒಂದು ಶೋಕಿ ಇವರಿಗೆ, ಆದರೆ ನಮಗೆ ಹೋರಾಟ ಅನ್ನೋದೇ ನಮಗೊಂದು ಬದುಕು. ಅದು ಅದರ ಮೂಲಕ ನಾವು ಸಮಾಜವನ್ನು ಇವತ್ತು ಒಂದಷ್ಟು ಪ್ರಶ್ನೆ ಮಾಡೋದನ್ನು ಕಲ್ತ್ಕೊಂಡಿದ್ದೀವಿ ನಾವು. ಹಂಗಾಗಿ ಇವತ್ತು ಬಿ ಜೆ ಪಿಯವರು ಮಾಡ್ತಾ ಇರುವಂಥ ಈ ಈ ಪ್ರತಿಭಟನೆಗಳು ಇದು ಅವಿವೇಕದ ಇವು ವಿಚಾರ. ಇದನ್ನು ಕೈ ಬಿಡಬೇಕು ಅವರು. ಮತ್ತು ಈ ರೀತಿಯ ತೇಜೋವಧೆ ಮಾಡೋದನ್ನು ಬಿಡಬೇಕು, ಗೊತ್ತಾಯ್ತಲ್ಲ? ಈಗಾಗಲೇ ಅಮಿತ್ ಶಾ ಮಾಡಿರುವಂಥ ಅನಾಹುತ ಏನಿದೆಯಲ್ಲ, ಆತ ಹೇಳಿರುವಂಥದ್ದು ಅವನ ಮೆದುಳಿನ ಮೂಲಕ, ಅವನ ವಿಷಪೂರಿತ ಮೆದುಳಿಂದ ಬಂದಿರುವಂಥ ವಿಚಾರ ಅದು. ಬಾಬಾ ಸಾಹೇಬ್ರ ಬಗ್ಗೆ ಪ್ಯಾಷನ್ ಅಂತ ಹೇಳಿರುವಂಥದ್ದು ಅದು ಸಂಘ ಪರಿವಾರದ ಮಾತು ಅದು. ಅದರಿಂದ ಅದನ್ನು ಅದು ಈಗ ದೇಶಾದ್ಯಂತ ಪ್ರತಿಭಟನೆಯ ಸ್ವರೂಪ ಪಡ್ಕೊಂಡು ದೊಡ್ಡ ರೀತಿಯಲ್ಲಿ ಇವತ್ತು ಭುಗಿಲೇಳ್ತಾ ಇದೆ. ಅದನ್ನು ಶಮನ ಮಾಡೋದಕ್ಕೆ ಅಥವಾ ಬೇರೆ ಅದನ್ನು ತಿರ್ಚೋದಕ್ಕೆ ಬಿ ಜೆ ಪಿ ಹೂಡಿರುವಂಥ ಆಟ ಇದು. ಇದು ನಮಗೂ ಗೊತ್ತಿದೆ. ಇದಕ್ಕೆ ನಾವು ಬೇರೆ ಪರ್ಯಾಯವಾದಂಥ ಆಟಗಳನ್ನು ನಾವು ತೋರಿಸ್ತೀವಿ, ಅದನ್ನು ಅವ್ರ ಮನಸ್ಸಲ್ಲಿ ಇಟ್ಕೊಳ್ಬೇಕು. ಆದರೆ ಯಾರೋ ಸತ್ತ, ಯಾವುದೋ ಕಾರಣಕ್ಕೆ ಸತ್ತಿದ್ದಾನೆ ಅವನು, ಆ ಸತ್ತವನ ಹೆಣದ ಮೇಲೆ ಇವರು ರಾಜಕೀಯ ಮಾಡೋದಿದೆಯಲ್ಲ, ಇದು ಸರಿಯಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಬಿ ಜೆ ಪಿಯವರು ಇಂಥ ಕೆಲಸಗಳನ್ನು, ನೀಚ ಕೆಲಸಗಳನ್ನು ಬಿಡಬೇಕು. ಒಂದು ಪ್ರತಿಪಕ್ಷವಾಗಿ ಸಮರ್ಥವಾಗಿ ಅವರು ಕೆಲಸ ಮಾಡಬೇಕು. ಜನ ಈಗ ಸರ್ಕಾರಕ್ಕೆ ನೂರ ಮೂವತ್ತೈದು ಸ್ಥಾನಗಳನ್ನು ಕೊಟ್ಟು ಅವರನ್ನು ಗೆಲ್ಲಿಸಿ ಅಧಿಕಾರದಲ್ಲಿದ್ದಾರೆ. ಇವರು ಸರ್ಕಾರ ಅದು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಿಲ್ಲ ಅಂತ ಅನ್ನಿಸಿದಾಗ ಇವರು ಅದಕ್ಕೆ ಪರ್ಯಾಯವಾಗಿ ಇವರು ಸರ್ಕಾರನ ಸರಿದಾರಿಗೆ ತರೋ ಕೆಲಸವನ್ನು ಮಾಡಬೇಕು ಇವರು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಾರೆ, ಪ್ರತಿಪಕ್ಷಗಳು ಯಾವತ್ತೂ ಕೂಡ ಆನೆಗೆ ಅಂಕುಶದ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಆ ಕೆಲಸವನ್ನು ಈ ಬಿ ಜೆ ಪಿ ಅವರು ಮಾಡೋದು ಬಿಟ್ಟುಬಿಟ್ಟು ಯಾವಾಗಲೂ ಮಾತೆತ್ತಿದ್ರೆ ಬರೀ ಓ ಏನೋ ನಾವು ದೇಶ ರಕ್ಷಕರು, ನಾವು ರಾಷ್ಟ್ರ ಪ್ರೇಮಿಗಳು ಅಂತ ಬೊಬ್ಬೆ ಹೊಡಿತಾರೆ. ಆದರೆ ಎಲ್ಲಿದೆ ಇವರ ರಾಷ್ಟ್ರ ಪ್ರೇಮ? ಎಲ್ಲ ಬೆತ್ತಲೆ ಆಗಿದೆ. ಏನಿದ್ರೂ ಒಂದು ಅರಾಜಕ ಸ್ಥಿತಿಯಲ್ಲಿ ಇಡೀ ದೇಶವನ್ನು ಸಂಪೂರ್ಣವಾಗಿ ಅದನ್ನು ಒಂದು ನಾಶ ಮಾಡೋದ್ರ ಕಡೆಗೆ ಇವರು ಆಲೋಚನೆ ಇದೆ ಹೊರತು, ಸಂಘ ಪರಿವಾರದ ನೀತಿ ಏನಪ್ಪ, ಗೋಲ್ವಾಲ್ಕರ್ ನೀತಿ ಏನಪ್ಪ ಅಂದರೆ ದೇಶದಲ್ಲಿ ಅರಾಜಕತೆ ಇರಬೇಕು, ಅಶಾಂತಿ ಇರಬೇಕು, ಸಾವು ನೋವುಗಳಾಗ್ತಾ ಇರಬೇಕು, ಅಲ್ಲಿ ಇವರ ರಾಜಕೀಯ ಬೆಳೆ ಹುಲಸಾಗಿ ಬೆಳಿಬೇಕು. ಇದನ್ನು ಇದು ಅವರ ಯಾವುದು ನಿತ್ಯದ ಕಾಯಕ, ಅವರ ಅಜೆಂಡಾ. ಇದರ ತದ್ವಿರುದ್ಧವಾಗಿ ಅಂಬೇಡ್ಕರ್ ವಾದಿಗಳು ಇದ್ದಾರೆ, ಮನುಷ್ಯತ್ವ ಪರ ಇರೋರು ಇದ್ದಾರೆ, ಜನಪರ ಚಿಂತೆ ಹೋರಾಟಗಾರರಿದ್ದಾರೆ. ನಾವು ಈ ಸಂಘ ಪರಿವಾರದ ಈ ಆಟವನ್ನು ಆಡೋದಕ್ಕೆ ಇಲ್ಲಿ ನಾವು ಬಿಡೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನಾವು ಅವ್ರಿಗೆ ಕೊಡಬೇಕಾಗತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.